ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಚಾಕ್ಲೇಟ್ ಕಣ್ಣಲ್ಲಿ ಹೊಡೆದ್ಲಲ್ಲ ಗೋರಿ, ಹೊಡೆದ್ಲಲ್ಲ ಗೋರಿ. ಅಮರೇ, ಅಮರೇ, ಅಮರೇ! ಏನೇ ಕಂಬ್ಳಿ, ಇಲ್ಲೇ ಇಲ್ವಾ? ಎಷ್ಟು ಕೂಗ್ತೀಯಾ? ಏನು ಇಷ್ಟೊತ್ತ ಕೆಲ್ಸಕ್ಕೆ ಬರೋದು? ಬೇಗ ಬರೋಕ್ಕಾಗಲ್ವಾ ನಿನಗೆ? ಇಷ್ಟೊತ್ಕ ಬರೋದು ಎಷ್ಟೊತ್ತಾಯ್ತು ನೋಡು. ಹಾಂ, ಇವತ್ತಿನ ಬೆಳಗ್ಗೆ ಕೆಲಸ ಎಲ್ಲ ನಾನೇ ಮಾಡ್ಕೊಂಡಿದ್ದೀನಿ ಮತ್ತು ಹಾಂ, ಮನೆಯೆಲ್ಲ ಗುಡಿಸ್ಕೊಂಡಿದ್ದೀನಿ ಗೊತ್ತಾ? ಎಷ್ಟೋ ತನಕ ನಾನು ನೀನು ಬರೋದು? ಅಯ್ಯೋ ಅಮ್ಮರೇ, ನಮ್ಮ ಹುಡುಗಿ ತುಂಬ ಆಟ ಮಾಡ್ತಿತ್ತು ನೋಡ್ರಿ. ಅದನ್ನ ಕರ್ಕೊಂಬಂದು ಹೊರಗೆ ಆಟ ಆಡಕ್ ಬಿಟ್ಟು ಈ ಒಳಗೆ ಬಂದೆ. ನಾಳೆಯಿಂದ ಕರೆಕ್ಟ್ ಟೈಮಿಗೆ ಬರ್ತೀನಿ ತಾಳ್ರಿ. ಹೋಗು ಹೋಗು, ಒಳಗೆ ಪಾತ್ರೆ ಅವೆಲ್ಲ ಇದ್ದಾವೆ, ಎಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ಒಂದ್ಸರಿ ಈ ಟೇಬಲು, ಚೇರು, ಸೋಫಾ ಎಲ್ಲ ಒಂದ್ಸಲಿ ಒರೆಸ್ಬಿಡು, ಆಯ್ತಾ? ಹ್ಞೂ, ಆಯ್ತಮ್ಮರೇ, ಸರಿ ಸರಿ. ಅಮ್ಮ ಅಮ್ಮ, ನಾನು ಹೊರಗೆ ಆಡಲ್ಲ ಅಮ್ಮ, ನಿನ್ನ ಜೊತೆ ಒಳಗಿರ್ತೀನಿ. ಅಯ್ಯ, ಇವ್ರ ಮನೇಲಿ ಟಿವಿ ಇದೆ ಅಮ್ಮ. ಗೊಂಬೆ ಆಟ ಬರ್ತದಲ್ಲ, ಇದ್ರಾಗ ಹಾಕೊಡಮ್ಮ, ಹಾಕೊಡಮ್ಮ, ನೋಡ್ತೀನಿ. ಈ ಗುಂಡ, ಬಾರು, ಹಂಗೆಲ್ಲ ಮಾಡಬಾರ್ದು, ಬಾರು. ಏ, ನಿನ್ ಮಗನ? ಹಾ, ತುಂಬಾ ಕ್ಯೂಟ್ ಆಗಿದ್ದಾನೆ. ಏನಾಗಲ್ಲ, ಕೂರ್ಸು ಕೂರ್ಸು, ಮಕ್ಕಳಲ್ವಾ ಅವ್ರು, ಹಾಗೇನೆ. ಕೂರ್ಸು, ಟಿವಿ ನೋಡ್ಲಿ, ನೀನು ನಿನ್ನ ಕೆಲಸ ಮಾಡ್ಕೋ. ನಾನು ಅವನಿಗೆ ಗೊಂಬೆ ಟಿವಿ ಹಾಕ್ಕೊಡ್ತೀನಿ. ಅವರೇ, ಇರ್ಲಿ ಬಿಡಿ, ಅವನೊಂಚೂರು ಆಟ. ಇವತ್ತು ಒಂದಿನ ಕರ್ಕೊಂಬಂದಿದ್ದೀನಿ, ಇರ್ಲಿ ಬಿಡ್ರಿ. ಹಾಂ ಹಾಂ, ಏನಾಗಲ್ಲ, ಹೋಗು. ನಿನ್ನ ಮೇಲೆ ಕೋಪ ಮಾಡ್ಕೊತೀನಿ ಅಂತ ಅವನಿಗೂ ಹಾಗೆ ಮಾಡ್ತೀನಿ ಅನ್ಕೊಂಡಿದ್ಯಾ? ಮಕ್ಕಳಂದ್ರೆ ನನಗೂ ಇಷ್ಟನೇ. ಹೋಗಿ ನಿನ್ನ ಕೆಲಸ ಮಾಡ್ಕೊ, ನಾನು ನೋಡ್ಕೊತೀನಿ. ಸರಿ ಅಮ್ಮೋರೆ. ಗುಂಡ, ಆಟ ಮಾಡಬೇಡ, ಕೆಲಸ ಮಾಡ್ತಿರ್ತೀನಿ, ಸುಮ್ಮನೆ ಆಡ್ಬೇಕು ಮಗ್ನೆ. ಏ, ಬಾರೋ ಇಲ್ಲಿ ಗುಂಡ, ಬಾ ಇಲ್ಲಿ. ಏನಂತಿ? ಏನು? ನನಗೊಮ್ಮೆ ಟಿವಿ ಹಾಕ್ಕೊತೀರ? ನೋಡ್ತೀನಿ. ಏ, ಹಾಕ್ಕೊಡ್ತೀನಿ ಬಾ. ನೀನು ಸ್ಕೂಲ್ಗೆ ಹೋಗಲ್ವಾ? ಸ್ಕೂಲಲ್ಲ, ಅಂಗನವಾಡಿಗೆ ಹೋಗ್ತೀನಿ. ಇವತ್ತು ರಜಾ ಆಯ್ತು ನಮಗೆ. ಬಾ ಇಲ್ಲಿ ನನ್ನ ಹತ್ರ, ಇಲ್ಲಿ ಕೂತ್ಕೋ ಬಾ, ಇಲ್ಲಿ ಹಾಕ್ತೀನಿ. ನೀನು ಹಂಗೆಲ್ಲ ಮನೆ ತುಂಬ ಓಡಾಡಿದ್ರೆ ನಾನು ಏನೂ ಹಾಕ್ಕೊಡೋದಿಲ್ಲ ಟಿವಿಲಿ. ಹ್ಞೂ, ನಾನು ಇಲ್ಲೇ ಕೂತ್ಕೊಂಡು ನೋಡ್ತೀನಿ. ಕೆಳಗೆ ಬೇಡ ಕಣೋ, ಇಲ್ಲಿ ಮೇಲ್ ಬಾ, ಮೇಲ್ ಕೂತ್ಕೋ ಬಾ. ಇಲ್ಲ, ಅಮ್ಮ ಹೇಳಿದ್ದಾರೆ, ಯಾರ ಮನೆಯಲ್ಲಾದ್ರೂ ಹೋದಾಗ ಮೇಲ್ ಕೂತ್ಕೋಬಾರ್ದು, ಕೆಳಗಡೆ ಕೂತ್ಕೋಬೇಕಂತ. ನಾನು ಇಲ್ಲೇ ಕೂತ್ಕೊಂತೀನಿ, ನಾನು ಇಲ್ಲೇ ನೋಡ್ತೀನಿ, ಹಾಕ್ರಿ ಟಿವಿನ. ಆಯ್ತು, ಸರಿ ಸರಿ, ಹಾಕ್ತೀನಿ, ಕೂತ್ಕೋ. ನೀನು ನೋಡ್ತಾ ಇರೋ, ನಾನು ತಿನ್ನಕ್ಕೆ ಏನಾದರೂ ತರ್ತೀನಿ. ತಗೊಳ್ಳೋ ಗುಂಡ, ತಿಂತಾ ನೋಡು ಟಿವಿ. ಮನೆಯೆಲ್ಲ ಓಡಾಡಬೇಡ ಆಯ್ತಾ? ತುಂಬ ಏನೇನೋ ಸಾಮಾನುಗಳಿದ್ದಾವೆ, ನೀನು ಬೀಳ್ಸಿದ್ರೆ ನಾನು ನಿನಗೆ ಹೊಡ್ತಾ ಕೊಡ್ತೀನಿ. ಹ್ಞೂ ಸರಿ, ನಾನೆಲ್ಲೂ ಹೋಗಲ್ಲ. ಅಮ್ಮರೇ, ಪಾತ್ರೆ ಎಲ್ಲ ಆಯಿತು, ನಾನಿದೆಲ್ಲ ಒರೆಸ್ಬಿಡ್ಲಾ ಇಲ್ಲಿ? ನೀವು ಈ ಕಡೆ ಬಂದರೆ ನಾನು ಇದನ್ನೆಲ್ಲ ಕ್ಲೀನ್ ಮಾಡಿ ಕರಿತೀನಿ ನಿಮಗೆ. ಸರಿ ಸರಿ, ಒರೆಸು, ನಾನು ಆ ಕಡೆ ಹೋಗಿರ್ತೀನಿ. ಗುಂಡ, ಏನ್ ತಿಂತಿದೀಯ? ಎದ್ದೇಳ ಮೇಲೆ, ಎದ್ದೇಳು, ನೀನು ಹೊರಗೋಗು. ಇರ್ಲಿ ಬಿಡು, ಪಾಪ ತಿಂತಿದ್ದಾನೆ, ತಿನ್ಲಿ, ಸುಮ್ಮನೆ ಇರೋ. ನಾನು ಟಿವಿ ಹಾಕಿದ್ದೀನಲ್ವಾ, ಅವ್ನು ನೋಡ್ತಾ ಇರ್ತಾನೆ, ನಿನ್ನ ಕೆಲಸ ಮಾಡು. ನಾ ಚೆನ್ನಾಗಿದ್ಯೇನೋ? ಏನಾದ್ರು ಅಂದ್ರ? ಇಲ್ಲಮ್ಮ, ಏನು ಅಂದಿಲ್ಲ. ಜಾಣ ನೀನು ಅಂತ ನನಗಿದೆಲ್ಲ ತಿನ್ನಕ್ ಕೊಟ್ರು. ಸರಿ ಸರಿ, ತಿನ್ನು. ಅಮ್ಮ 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 ಅಮ್ಮ, ಬೇರೆ ಬೇರೆ ಟಿವಿ ಇದಮ್ಮ, ಅದನ್ನ ಕೊಡಮ್ಮ ನನಗೆ ಕೈಲಿ ರಿಮೋಟು. ಬೇಡ ಕಣೋ, ಹಂಗೆಲ್ಲ ಬಂದತ್ರ ಹಂಗೆಲ್ಲ ಕೇಳಬಾರ್ದು. ನಿಂಗೆ ಹೇಳಿಲ್ವಾ ನೋಡು, ಮತ್ತೆ ನೀನು ಅಲ್ಲೇ ಎಲ್ಲಾದ್ರೂ ಬಿಟ್ಟು ಬರ್ಬೇಕಾಗಿತ್ತು ನಾನು. ಸುಮ್ಮನೆ ತಿನ್ನು. ಸರಿ, ನಾನು ಒಳಗೆ ಹೋಗಿ ಬರ್ತೀನಿ, ಇಲ್ಲೇ ಕೂತಿರು. ಬಾಗುಂಡ, ನನ್ನ ಕೆಲಸ ಆಯ್ತು, ಅಮ್ಮವ್ರಿಗೆ ಹೇಳು ಹೋಗೋಣ. ಹಾ, ಕಾಲು ಜಾರ್ಬಿಡ್ತು, ಅಯ್ಯೋ. ಹಾ, ಕಾಲು ನೋವಾಗ್ತಿದೆ. ಅಮ್ಮವ್ರೆ, ಏನಾಯ್ತು, ಏನಾಯ್ತು ನಿಮ್ಗೆ? ಹೇಳಿ, ಎದ್ದೇಳಿ ಅಮ್ಮವ್ರೆ, ಎದ್ದೇಳಿ. ಹೌದು, ಬನ್ನಿ ಬನ್ನಿ, ನೀವು ಸೋಫಾ ಮೇಲೆ ಬನ್ನಿ ನಿಧಾನಕ್ಕೆ. ಏನಾಯ್ತು ಅಮ್ಮವ್ರೆ, ಯಾಕೆ ಬಿದ್ಬಿಟ್ರಿ ನೀವು? ಸಮಾಧಾನವಾಗಿರಿ ಸ್ವಲ್ಪ. ಮನೆ ಕೆಲಸ ಎಲ್ಲ ನಾನು ಮಾಡ್ತಿದ್ದೀನಿ ತಾನೇ, ನಿಧಾನಕ್ಕೆ ಬರ್ಬೇಕಲ್ವಾ ನೀವು? ಅಮ್ಮ ಅಮ್ಮ, ಏನಾಯ್ತು ಅವ್ರಿಗೆ? ಏನಾಯ್ತಮ್ಮ? ಏನೂ ಆಗಿಲ್ಲ, ಸುಮ್ಮನಿರು ನೀನು. ನೋಡ್ಲಿಲ್ಲ, ನೀವು ನೋಡ್ಲಿಲ್ಲ ಕಣೆ, ಹಂಗೆ ಬಿದ್ಬಿಟ್ಟೆ, ಕಾಲು ಯಾಕೋ ಜಾರ್ ಬಿಡ್ತು ನಂದು. ಸರಿ ಸರಿ, ನೀವು ಮಲ್ಕೊಳ್ಳಿ ಮಲ್ಕೊಳ್ಳಿ, ನೀವು ರೆಸ್ಟ್ ತಗೊಳ್ಳಿ. ಮೋರೆ, ನೀವು ಮಲಗಿರಿ, ನಿಮ್ಮ ಕೈಲಿ ಏನು ಮಾಡೋಕ್ಕಾಗಲ್ಲ. ನಾನು ಗುಂಡನ್ ಕರ್ಕೊಂಡೋಗಿ ನಮ್ಮ ಅಮ್ಮನ ಮನೇಲಿ ಬಿಟ್ಟು ಮತ್ತೆ ಬರ್ತೀನಿ, ಸರಿನಾ? ಆದರೂ ಗಂಗಾ, ಗುಂಡನ್ ಮುದ್ದಾಗಿ ಸಾಕಿದೆಯಾ ಕಣೆ. ಮನೆ ಕೆಲಸ ಮಾಡಿದ್ರು ಒಳ್ಳೆ ಸಂಸ್ಕೃತವಾಗಿ ಬೆಳೆಸಿದೀಯ ನಿನ್ನ ಮಗನ. ನಂಗೆ ತುಂಬ ಖುಷಿ ಆಯಿತು. ಕಾಲು ನೋವೇನು ಹೋಗುತ್ತೆ ಬಿಡು, ಸ್ವಲ್ಪ ಜಾರ್ ಬಿಟ್ಟೆ ಅಷ್ಟೇನೆ. ಸರಿ ಗಂಗಾ, ನಾನು ಮಲಗ್ತೀನಿ, ನೀನು ಹೋಗ್ಬಾ, ಆಯ್ತಾ?